ಇತಿಹಾಸ ಪ್ರಸಿದ್ಧ ಚೆರಿಯಪರಂಬು ದರ್ಗಾ ಶರೀಫ್‌ನಲ್ಲಿ ಅಂತ್ಯವಿಶ್ರಾಂತಿ ಪಡೆಯುತ್ತಿರುವ ಶಹೀದ್ ಅಬ್ದುಲ್ ರೆಹಮಾನ್ ವಲಿಯುಲ್ಲಾಹಿ ಹಾಗೂ ಹೌಲಿಯಾಗಳ ಹೆಸರಿನಲ್ಲಿ ಪ್ರತಿ ವರ್ಷದಂತೆ ಈ ಬಾರಿಯೂ ಫೆಬ್ರವರಿ 6ರಿಂದ 10ರವರೆಗೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ಉರೂಸ್ ಸಮಾರಂಭ ನಡೆಯಲಿದೆ ಎಂದು ಚೆರಿಯಪರಂಬು ಜಮಾಅತ್ ಪ್ರಧಾನ ಕಾರ್ಯದರ್ಶಿ ಪರವಂಡ ಸಿರಾಜ್ ತಿಳಿಸಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಫೆಬ್ರವರಿ 6ರಂದು ಜುಮಾ ನಮಾಜ್ ಬಳಿಕ ಉರೂಸ್‌ಗೆ ಚಾಲನೆ ದೊರೆಯಲಿದೆ. ಇದೇ ಸಂದರ್ಭ ಗ್ರಾಮಸ್ಥರೆಲ್ಲರೂ ಮಸೀದಿಯಿಂದ ನೇರವಾಗಿ ದರ್ಗಾ ಶರೀಫ್‌ಗೆ ಆಗಮಿಸಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲಿದ್ದಾರೆ. 2 ಗಂಟೆಗೆ ಜಮಾಅತ್ ಅಧ್ಯಕ್ಷ PA Ahmed ಧ್ವಜಾರೋಹಣ ನೆರವೇರಿಸಲಿದ್ದಾರೆ. ಮಗ್ರಿಬ್ ನಮಾಜಿನ ಬಳಿಕ ಖತಮ್ ದುವಾ ಮಜ್ಲಿಸ್ ನಡೆಯಲಿದೆ. ಸಂಜೆ 7 ಗಂಟೆಗೆ ಜುಬೈರ್ ಮಾಸ್ಟರ್ ತೋಟಿಕಲ್ ಮತ್ತು ಸಂಗಡಿಗರು ನಡೆಸಿಕೊಡಲಿರುವ ಕಥಾಪ್ರಸಂಗ ಗಮನ ಸೆಳೆಯಲಿದೆ ಎಂದರು. ಫೆಬ್ರವರಿ 7ರಂದು ಸಂಜೆ 7 ಗಂಟೆಗೆ ಸಿಮ್ಸಾರುಲ್ ಹಕ್ ಹುದವಿ ಅಬುಧಾಬಿ ಮುಖ್ಯ ಪ್ರಭಾಷಣ ಮಾಡಲಿದ್ದಾರೆ. ಫೆಬ್ರವರಿ 8ರಂದು ಸಂಜೆ 7 ಗಂಟೆಗೆ ಅಬ್ದುಲ್ ಲತೀಫ್ ಸಕಾಫಿ ಕಾಂತಪುರಂ ನೇತೃತ್ವದಲ್ಲಿ ಮದನಿಯಂ ನಡೆಯಲಿದೆ. ಫೆಬ್ರವರಿ 9ರಂದು ಮಧ್ಯಾಹ್ನ ಸಯ್ಯದ್ ಇಲ್ಯಾಸ್ ಅಲ್ ಹೈದರೂಸಿ ಎರುಮಾಡ್ ತಂಗಳ್ ನೇತೃತ್ವದಲ್ಲಿ ದುವಾ ಮಜ್ಲಿಸ್ ಜರುಗಲಿದೆ. ಅಂದು ಸಂಜೆ 7 ಗಂಟೆಗೆ ಚೆರಿಯಪರಂಬು ಖತೀಬರಾದ ಮಹಮ್ಮದ್ ಶಫೀಕ್ ಆಲಿ ಮುಖ್ಯ ಪ್ರಭಾಷಣ ಮಾಡಲಿದ್ದಾರೆ. ಸಂಜೆ 4 ಗಂಟೆಗೆ ಸಾರ್ವಜನಿಕರಿಗೆ ಅನ್ನದಾನ ನಡೆಯಲಿದೆ. ಫೆಬ್ರವರಿ 10ರಂದು ಸಂಜೆ 7 ಗಂಟೆಗೆ ಸಾರ್ವಜನಿಕ ಸಮ್ಮೇಳನ ಹಾಗೂ ಸಮಾರೋಪ ಸಮಾರಂಭ ನಡೆಯಲಿದೆ. ಪ್ರತಿದಿನ ರಾತ್ರಿ ಚೆರಿಯಪರಂಬು ದಫ್ ಸಂಘದಿಂದ ದಫ್ ಪ್ರದರ್ಶನ ನಡೆಯಲಿದೆ ಎಂದು ಮಾಹಿತಿ ನೀಡಿದರು.
ಅಲಿ ಸಿರಾಜಿ ಉಸ್ತಾದ್ರವರಿಂದ ಮುಖ್ಯ ಪ್ರಭಾಷಣ ನಡೆಯಲಿದೆ. ಫೆಬ್ರವರಿ 10ರಂದು ಸಂಜೆ 7 ಗಂಟೆಗೆ ಸರಿಯಾಗಿ ಸಾರ್ವಜನಿಕ ಸಮ್ಮೇಳನ ಮತ್ತು ಉರೂಸ್ ಸಮಾರಂಭದ ಸಮಾರೋಪ ಸಮಾರಂಭ ಕೂಡ ನಡೆಯಲಿದೆ. ಈ ಸಮಾರೋಪ ಸಮಾರಂಭದ ಅಧ್ಯಕ್ಷತೆಯನ್ನು ನಮ್ಮ ಜಮಾಯತಿನ ಅಧ್ಯಕ್ಷರಾದ PA ಅಹಮದ್ರವರು ನೆರವೇರಿಸಲಿದ್ದಾರೆ. ಅದೇ ರೀತಿ ಸ್ವಾಗತವನ್ನು ಜಮಾಯತಿನ ಕಾರ್ಯದರ್ಶಿ ಸಿರಾಜ್ರವರು ನೆರವೇರಿಸಲಿದ್ದಾರೆ. ಪ್ರಾರ್ಥನೆಯನ್ನು ಅಶ್ರಫ್ ಹಸನಿ ಅನ್ವಾರುಲ್ ಹುದಾ ಇವರು ನೆರವೇರಿಸಲಿದ್ದಾರೆ. ಉದ್ಘಾಟನೆಯನ್ನು ಕೊಡಗು ಜಿಲ್ಲಾ ನಾಯಿಬ್ ಖಾಜಿ ಶೇಖುನಾ MM ಅಬ್ದುಲ್ಲಾ ಫೈಜಿ ಉಸ್ತಾದ್ರವರು ವಹಿಸಲಿದ್ದಾರೆ. ನಂತರ ಮುಖ್ಯ ಪ್ರಭಾಷಣ ನಡೆಯಲಿದೆ. ಹಾಫಿಜ್ ಸಿರಾಜುದ್ದೀನ್ ಕಾಸಿಮಿ ಪತ್ತನಾಪುರಂ ಇವರಿಂದ ಮುಖ್ಯ ಪ್ರಭಾಷಣ ನಡೆಯಲಿದೆ. ಮುಖ್ಯ ಅತಿಥಿಗಳಾಗಿ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು, ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಶ್ರೀ ಎಸ್ ಪೊನ್ನಣ್ಣನವರು, ಮಡಿಕೇರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಮಂತರ್ಗೌಡರವರು ಮತ್ತು ಹಲವಾರು ರಾಜಕೀಯ ನಾಯಕರು, ಧಾರ್ಮಿಕ ಮುಖಂಡರು ಈ ಒಂದು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲಿದ್ದಾರೆ. ಈ ಒಂದು ಉರೂಸ್ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಲು ಭಕ್ತಾದಿಗಳು.
ಚೆರಿಯಪರಂಬು ಜಮಾತ್ ಖತೀಬರಾದ ಪಿ ಮೊಹಮ್ಮದ್ ಶಫೀಕ್ ಅಲಿ ಸಿರಾಜಿ ಕಾರ್ಯಕ್ರಮದ ಕುರಿತು ಮಾತನಾಡಿದರು.
നടക്കുന്നതാണ്. തുടർന്ന് അന്ന് രാത്രി 7 മണിക്ക് സുബൈർ മാസ്റ്റർ തോട്ടിക്കൽ അവതരിപ്പിക്കുന്ന കഥാപ്രസംഗം ഉണ്ടായിരിക്കുന്നതാണ്. ഉറൂസിന്റെ രണ്ടാമത്തെ ദിവസമാകുന്ന ഫെബ്രുവരി 7 ശനിയാഴ്ച രാത്രി 7 മണിക്ക് അബുദാബിയിൽ നിന്നുള്ള വിശിഷ്ടാതിഥിയും പ്രമുഖ പ്രഭാഷകനുമായ സിംസാറുൽ ഹക്ക് ഹുദവി ഉസ്താദ് അവറുകളുടെ മുഖ്യപ്രഭാഷണം നടക്കുന്നതാണ്. ഉറൂസ് മുബാറക്കിന്റെ മൂന്നാം ദിവസമാകുന്ന ഫെബ്രുവരി 8 ഞായറാഴ്ച രാത്രി 7 മണിക്ക് പ്രമുഖ പ്രഭാഷകൻ, മദനീയം മജ്ലിസിലൂടെ ഒരുപാട് ജനങ്ങൾക്ക് ശാന്തി പകർന്ന മദനീയം അബ്ദുൽ ലത്തീഫ് സഖാഫി കാന്തപുരം ഉസ്താദ് അവറുകളുടെ പ്രഭാഷണം നടക്കുന്നതാണ്. ഉറൂസ് മുബാറക്കിന്റെ നാലാം ദിവസമാകുന്ന 9-ാം തീയതി തിങ്കളാഴ്ച ഉച്ചക്ക് നടക്കുന്ന മൗലിദ് ജൽസയും ദുആ മജ്ലിസിനും നേതൃത്വം നൽകിക്കൊണ്ട് സയ്യിദ് ഇല്യാസ് അൽ ഹൈദറൂസി അൽ കാമിൽ സഖാഫി എരുമാട് തങ്ങൾ നേതൃത്വം നൽകുന്നതാണ്. തുടർന്ന് അന്നേ ദിവസം കൃത്യം 4 മണിക്ക് മഹത്തായ ഉറൂസിന്റെ തബറുക്ക് ഭക്ഷണം, അന്നദാനം നടക്കുന്നതാണ്. അതിനെ തുടർന്ന് അന്നേ ദിവസം തന്നെ രാത്രി 7 മണിക്ക് മഹല്ല് ഖത്തീബ് PY Muhammad Shafeeq Ali Siraji Kolathur അവറുകളുടെ പ്രഭാഷണം നടക്കുന്നതാണ്. പരിശുദ്ധമായ ഉറൂസ് മുബാറക്കിന്റെ ഏറ്റവും പ്രധാനപ്പെട്ട അവസാനത്തെ ദിവസം, അഞ്ചാമത്തെ ദിവസമാകുന്ന ഫെബ്രുവരി 10 ചൊവ്വാഴ്ച ഉറൂസിന്റെ സമാപനത്തോടനുബന്ധിച്ച് വൈകുന്നേരം 7 മണിക്ക് ചെറിയപറമ്പ് മഖാമിന്റെ പരിസരത്ത് പൊതുസമ്മേളനം നടക്കുന്നതാണ്. സമാപന സമ്മേളനവും അതിഥികളും കുടക് ജില്ലാ നായിബ് ഖാദി ഉസ്താദ് MM അബ്ദുള്ള ഫൈസി എടപ്പലം സമ്മേളനത്തെ ഉദ്ഘാടനം ചെയ്തുകൊണ്ട് സംസാരിക്കുന്നു. അതിന്റെ പ്രാർത്ഥന നടത്തിക്കൊണ്ട് ബഹുമാനപ്പെട്ട ഉസ്താദ് അഷ്റഫ് അഹ്സനി അൻവാറുൽ ഹുദ വീരാജ്പേട്ട ഉസ്താദ് അവറുകൾ ആ മഹത്തായ സദസ്സിനെ അഭിസംബോധന ചെയ്യുന്നു. അതിനെ തുടർന്ന് ജനസാഗരത്തിന്റെ മനസ്സുകളെ കീഴടക്കിയ ഏറ്റവും പ്രിയ പ്രഭാഷകൻ ഹാഫിള് സിറാജുദ്ദീൻ അൽ ഖാസിമി പത്തനാപുരം ഉസ്താദ് അവറുകൾ മുഖ്യപ്രഭാഷണം.
ಸುದ್ದಿಗೋಷ್ಠಿಯಲ್ಲಿ ಚೆರಿಯಪರಂಬು ಜಮಾತ್ ಅಧ್ಯಕ್ಷ ಪಿ ಅಹಮದ್, ಉಪಾಧ್ಯಕ್ಷ ಪಿ ಇಬ್ರಾಹಿಂ, ಕೋಶಾಧಿಕಾರಿ ಪಿಎಚ್ ಬಶೀರ್, ಪ್ರಮುಖರಾದ ಪಿಎಂ ಮೊಯ್ದು ಕುഞ്ഞಿ ಹಾಜರಿದ್ದರು. Chittara news, Madikeri.